ಚಿಕ್ಕಬಳ್ಳಾಪುರ ಲೋಕಸಭೆ ಟಿಕೆಟ್ಗೆ bjpಯಲ್ಲಿ ಭಾರೀ ಕೆಸರೆರಚಾಟ ಶುರುವಾಗಿದೆ. ನನಗೆ ಟಿಕೆಟ್ ಫೈನಲ್, ದೇವೇಗೌಡರ ಆಶೀರ್ವಾದ ಅಂತಾರೆ K Sudhakar. ಇಲ್ಲೊಂದ್ ರೀತಿ ಜುಗಲ್ಬಂದಿ ಶುರುವಾಗಿದೆ, ನನಗ್ ಟಿಕೆಟ್ ನನಗ್ ಟಿಕೆಟ್ ಅಂತ. ಆದ್ರೆ ಸ್ವತಃ ಸುಧಾಕರ್ ಅವರು ಟಿಕೆಟ್ ನನ್ಗೆ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ. ಸುಧಾಕರ್ಗೆ ಯಾರು ಟಿಕೆಟ್ ಕೊಟ್ಟಿರೋದು ಅಂತ ಇನ್ನೊಂದ್ ಕಡೆ SR Vishwanath ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ದೇವೇಗೌಡರ ಆಶೀರ್ವಾದ ಇದ್ರೆ ಸುಧಾಕರ್ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಲಿ, ನನ್ನ ಮಗನಿಗೂ ಕೂಡ ಚಿಕ್ಕಬಳ್ಳಾಪುರ ಟಿಕೆಟ್ ಅನ್ನ ಕೇಳಿದ್ದೀನಿ ಅಂತ SR Vishwanath ಹೇಳಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭೆ ಟಿಕೆಟ್ಗೆ ಈಗ bjpಯಲ್ಲಿ ಕೆಸರೆರಚಾಟ ಶುರುವಾಗಿದೆ. ಡಾಕ್ಟರ್ K Sudhakar ಅವರು ನಾನೇ ಆಕಾಂಕ್ಷಿ, ನಾನೇ ಅಭ್ಯರ್ಥಿ ಅನ್ನೋ ರೀತಿಯಾಗಿ ತಮಗ್ ತಾವೇ ಸ್ವಯಂ ಘೋಷಣೆ ಮಾಡ್ಕೊಂಡ್ ಬಿಟ್ಟಿದ್ದಾರೆ.
ಈಗಾಗಲೇ ಜೆಡಿಎಸ್ನ ಮಾಜಿ ಪ್ರಧಾನಿಗಳು ಶ್ರೀ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಕುಮಾರಸ್ವಾಮಿ ಅವರು ಕೂಡ ನನಗೆ ಒಂದು ರೀತಿಯಲ್ಲಿ ಹಸಿರು ನಿಶಾನೆಯನ್ನ ತೋರಿಸಿದ್ದಾರೆ. ತಾವು ಹೋಗಿ ಕೆಲಸ ಪ್ರಾರಂಭ ಮಾಡಿ ಅನ್ನೋ ಮಾತನ್ನ ಹೇಳಿ. ಗೊತ್ತಿದೆ, ಸುಧಾಕರ್ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್. ಯಾವಾಗಲೂ ಕೂಡ ನಾನು ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದೆ. ಇವತ್ತು ನಾನು ಮತ್ತೆ ಎಂ ಪಿ ಆದ್ರೆ ನೂರಕ್ಕೆ ನೂರು ನಾನು ಹೇಳ್ತೇನೆ, ಈ ಭಾಗವನ್ನ ಅಭಿವೃದ್ಧಿ ನಾನು ಮಾಡೇ ತೀರ್ತೇನೆ ಅನ್ನೋ ಮಾತನ್ನ ನಿಮ್ಗೆ ಹೇಳ್ತೇನೆ. ಅದು ನೀರಾವರಿ ಕ್ಷೇತ್ರ, ನಮ್ಮ ಯುವಕರಿಗೆ ಕೈಗಾರಿಕೆಗಳನ್ನು ತರುವಂತದ್ದಾಗಿರ್ಬೋದು, ಮೂಲಭೂತ ಮಾಡುವಂಥದ್ದಿರ್ಬೋದು, ರೈತರ ಆದಾಯವನ್ನ ದ್ವಿಗುಣ ಮಾಡುವಂಥದ್ದಿರ್ಬೋದು, ಕುಡಿಯುವ ನೀರಿರ್ಬೋದು, ಹೀಗೆ ಹತ್ತು ಹಲವಾರು ಯೋಜನೆಗಳನ್ನು ತಂದು ನಮ್ಮ ಜನರಿಗೆ ಒಬ್ಬ ಎಂ ಪಿ ಆದ್ರೆ ಏನ್ ಕೆಲಸ ಮಾಡ್ಬೋದು ಅನ್ನೋದನ್ನ ನಾನ್ ನಿಮಗೆ ತೋರಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ.
ಸನ್ಮಾನ್ಯ ಸುಧಾಕರ್ ಅವರು ಬಾಗೇಪಲ್ಲಿಯಲ್ಲಿ ಜೆ ಡಿ ಎಸ್ನ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ನಾನೇ ಅಭ್ಯರ್ಥಿ ಅಂತೇಳಿ. ಬಹುಶಃ ಅವ್ರನ್ನ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಏನೋ ಇರಬೇಕು. ಯಾಕಂದರೆ ಅವರು ನಮ್ಮ ಅಭ್ಯರ್ಥಿ ಆಗಿದ್ದರೆ ಸನ್ಮಾನ್ಯ ಯಡಿಯೂರಪ್ಪ ಅವರು, ಇಲ್ಲ ರಾಜ್ಯಾಧ್ಯಕ್ಷರಾದಂಥ ನಮ್ಮ ವಿಜಯೇಂದ್ರ ಅವರು, ಇಲ್ಲ ಅಂತಂದರೆ ಅಮಿತ್ ಶಾ ಅವರು, ನಡ್ಡಾ ಅವರ ಹೆಸರು ಹೇಳಬೇಕಾಗಿತ್ತು. ಬಹುಶಃ ಅವರು ಜೆ ಡಿ ಎಸ್ಸಿಂದ ಆಕಾಂಕ್ಷಿ ಆಗಿರ್ಬೋದು ಅಂತ ನನ್ನ ಭಾವನೆ. ಯಾಕೆಂದರೆ ಅಲ್ಲಿ ನೋಡಿದಾಗ ಹಂಗೆ ಕಾಣಿಸ್ತಾ ಐತೆ. ಅದರಲ್ಲಿ ಅವರು ಜೆ ಡಿ ಎಸ್ಸಿಂದ ನಿಂತ್ಕೊಂಡ್ರೆ ನಮ್ಮದೇನು ತಕರಾರಿಲ್ಲ, ಆದರೆ ನಾವು bjp ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಒತ್ತಾಯ ಇದೆ. ನಾವು ಇವತ್ತು ಕೂಡ ನನ್ನ ಮಗ ಅಲೋಕ್ರವರನ್ನು ಭಾರತೀಯ ಜನತಾ ಪಾರ್ಟಿಯ ಬಿ ಜೆ ಪಿಯ ಆಕಾಂಕ್ಷಿ ಅಂತ ಎಲ್ಲೇ ಹೇಳಿದ್ವಿ ಹೊರತು ನಾವು ಇಲ್ಲಿವರೆಗೂ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ. ಇಡೀ ದೇಶದಲ್ಲಿ ಯಾರಿಗೂ ಕೂಡ ನೀವೇ ಅಭ್ಯರ್ಥಿ ಅಂತಕ್ಕಂಥದ್ದನ್ನು ಕೂಡ ಎಲ್ಲೂ ಘೋಷಣೆ ಆಗಿಲ್ಲ. ಸೊ ಈ ಥರ ಏಕಪಕ್ಷೀಯವಾಗಿ ಅವ್ರು ತೀರ್ಮಾನ ಮಾಡ್ಕೊಂಡೋದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡೋಕ್ಕೆ ಹೇಳಿದ್ದೀವಿ. ಈಗ ಅವ್ರು ಹೇಳಿದ ಪ್ರಕಾರ ಅವರಿಬ್ಬರು ಆಶೀರ್ವಾದ ಮಾಡಿರೋದ್ರಿಂದ ಬಹುಶಃ ಜೆ ಡಿ ಎಸ್ ಇಂದ ನಿಂತ್ಕೊಬೋದು ಅಂತಕ್ಕಂಥದ್ದು ಕಾಣ್ತದೆ. ಭಗವಂತ ಒಳ್ಳೇದು ಮಾಡಲಿ.